वारी हो, एसी हो ऑन और बंद जे बारी हो, डिम डिम लाइट थोड़ी जगह जगह।
ಏ ಏನ್ ನಗತಿಲ್ಲ, ನೌಕರಿ ಆಗ್ಲಿಕ್ಕೆ ನಿನಗೂ ಅಂತಕ್ಕೆ ಸಿಗ್ತಾಳೆ. ಇಲ್ಲಿ ನೋಡಿಲಿ, typhoid is the disease which is caused by. Typhoid ಎಂಬುದು ಇದರಿಂದ ಉಂಟಾಗುವ ಕಾಯಿಲೆಯಾಗಿದೆ. ಪ್ರತಿಯೊಂದು ಎಕ್ಸಾಮ್ ಅಲ್ಲಿ ಈ ಪ್ರಶ್ನೆಯನ್ನ ಕೇಳ್ತಾನೆ, ರೋಗಗಳಿಗೆ ಸಂಬಂಧಪಟ್ಟ ಪ್ರಶ್ನೆಯನ್ನ ಕೇಳ್ತಾನೆ. ಇಲ್ಲಿ ಆಪ್ಷನ್ ನೋಡ್ರಿ, option A virus, B bacteria, C protozoa, D ಶಿಲೀಂಧ್ರಗಳು. ಹಾಗಾದ್ರೆ ಟೈಫಾಯ್ಡ್ ಅನ್ನುವಂಥದ್ದು ಬ್ಯಾಕ್ಟೀರಿಯಾದಿಂದ ಬರುವ ಕಾಯಿಲೆಯಾಗಿದೆ. ಬ್ಯಾಕ್ಟೀರಿಯಾದಿಂದ ಮತ್ತು ವೈರಸ್ ನಿಂದ ಕಾಯಿಲೆಗಳು ಯಾವ ರೀತಿ ಬರ್ತಾವ ಅದನ್ನ ಯಾವ ರೀತಿ ನೆನ್ಪಿಡ್ಬೇಕು ನೋಡ್ರಿ. ಬ್ಯಾಕ್ಟೀರಿಯಾದಿಂದ ಬರುವಂತ ಕಾಯಿಲೆಗಳು ನ್ಯೂ ಕಾಕಾ ದಡ್ಡಿ ಆಸಿಗೋ. ಇಲ್ಲಿ ನ್ಯೂ ಅಂದ್ರೆ ನಿಮೋನಿಯಾ, ನಿಮೋನಿಯಾ, ಕಾಲರಾ, ಕ್ಷಯ, ಧನುರ್ವಾಯು, ಡಿಪ್ತೇರಿಯಾ, ಆಂಥ್ರಾಕ್ಸ್, ಸಿಫಿಲಿಸ್, ಗೊನೇರಿಯಾ. ಇವೆಲ್ಲವೂ ಕೂಡ ಬ್ಯಾಕ್ಟೀರಿಯಾದಿಂದ ಬರುವಂತ ರೋಗಗಳು. ಯಾವ ಹೇಳ್ರಿ? ನಿಮೋನಿಯಾ, ಕಾಲರಾ, ಕ್ಷಯ, ಧನುರ್ವಾಯು, ಡಿಪ್ತೇರಿಯಾ, ಆಂಥ್ರಾಕ್ಸ್, ಸಿಫಿಲಿಸ್, ಗೊನೇರಿಯಾ. ಇನ್ನು ವೈರಸ್ ನಿಂದ ಬರುವ ಕಾಯಿಲೆಗಳು ಎ ಕಾಮನೆ ಸಿ the ಪೋ ಇನ್, ಎ ಕಾಮನೆ ಸಿ the ಪೋ ಇನ್. ಎ ಅಂದ್ರೆ ಏಡ್ಸ್, ಕಾಮನೆ ಕಾಮಾಲೆ, ಮಂಗನಬಾವು, ನೆಗಡಿ, ಸಿಡುಬು, ದಡಾರ್, ಪೋಲಿಯೋ, ಇನ್ ಇನ್ಫ್ಲೂಯೆಂಜಾ. ಈ ರೀತಿ ಈ ರೀತಿ ರೋಗಗಳು ಯಾವ ಸೂಕ್ಷ್ಮಜೀವಿಯಿಂದ ಬರ್ತಾವ ಅಂತ ಕೇಳ್ತಾನೆ. ಈ ಕೋಡ್ಗಳ ಮೂಲಕ ನೀವೆಲ್ಲಕ್ಕೂ ಉತ್ತರ ಮಾಡ್ಬೇಕು. Okay, thank you.